ಹಲೋ, ಹಾಯ್, ನಮಸ್ಕಾರ ಕರ್ನಾಟಕ. ಎಲ್ಲ ಹೇಗಿದ್ರೆ? ಎಲ್ಲ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಈ ದಿನ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬನ್ನಿ, ಇವತ್ತು ನಮ್ಮ ಮಚ್ಚ ಬಂದು ಸ್ವಲ್ಪ ವಾಯ್ಸು ಟೋಟಲ್ ಸ್ವಲ್ಪ ವಾಟರ್ ಎಫೆಕ್ಟಿಂದ ವಾಯ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಇರಲಿ, ಅದೊಂದು ಸೈಡ್ಗೆ ಬಿಡಿ. ಈಗ ನಮ್ಮ ಮಚ್ಚ ಜೋಡೆತ್ತು ನಾನು ರೆಡಿ ಮಾಡ್ತಿದ್ದೇನೆ, ಬನ್ನಿ ತೋರಿಸ್ತೀನಿ. ಇದೆ ನೋಡಿ. ಇನ್ನೊಂದು ನಮ್ಮೂರಲ್ಲಿ ಈಗ ನಾಟಿ ಹಸುಗಳೆಲ್ಲ ಫುಲ್ಲು ಕಮ್ಮಿ ಆಗ್ಬಿಟ್ಟಿದೆ. ಬೆಳ್ಳೆಣಿಕೆ ಅಷ್ಟು ಅಷ್ಟೇ ಇರೋದು. ಎಲ್ಲ ಕಡೆ ಈಗ ಸೀಮೆ ಹಸುಗಳ ಆರ್ಭಟ. ಇದರಲ್ಲೂ ನಮ್ಮ ಅಚ್ಚ ಎರಡು ಸಾಕಿದ್ದಾನೆ. ಹೇಗಿದೆ ನೋಡಿ, ಫುಲ್ ರೆಡಿ ಆಗಲಿ, ಆಮೇಲೆ ಮುಂದೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಜರ್ ಕುಡಿತದೆ. ಫೈನಲಿ ನಮ್ಮ ಜೋಡು ಎತ್ತು ರೆಡಿ ಆಗ್ತಿದೆ. ಈಗ ನೋಡಿ,
ಅದೊಂದು ಇನ್ಸ್ಟಾಗ್ರಾಮ್ ಪ್ಲಾನಿಂಗ್ ಇವೆಲ್ಲ.
ಈ ಜೋಡೊತ್ತನ್ನ ಇನ್ನೊಂದು ಜೋಡೆತ್ತು ಫೋಟೋ ನೋಡಿ ರೆಡಿ ಮಾಡಿರೋದು. ಹೇಗಿದೆ ನೋಡಿ. ಯಾಕಂದ್ರೆ ನಮ್ಮೂರಲ್ಲಿ ನಾಟಿ ಹಸು ಇಲ್ದಿರೋ ರೀಸನ್ದಿಂದ ಇರೋ ಎರಡು ಜೋಡಿ ಎತ್ತಿಗೆನೆ ಎಷ್ಟು ಜನ ಫೋಟೋಗೆ ನಿಂತಿದೆ ನೋಡ್ರಿ. ಒಬ್ರಾದ್ಮೇಲೆ ಒಬ್ರು ಫೋಟೋ ಬರ್ತದೆ. ಇವನಂತೂ ಒಂದು 10 ಫೋಟೋ ತೆಗ್ಸ್ಕೊತಾನೆ ಅವನೇ. ಒಂದು 10 ಫೋಟೋಲಿ ಯಾವ ಫೋಟೋ ಕೂಡ ಬರೀ ಕಣ್ಣು ಮುಚ್ಕೊಂಡು ನಿಂತಿರ್ತಾನೆ ಇವನು. 10 ಫೋಟೋ ಮಾತ್ರ ತೆಗ್ಸ್ಕೊತಾನೆ. ನೋಡಿದ್ರಲ್ಲ ಹಸುನ. ಈಗ ನಮ್ಮೂರ ಹಸುಗಳು ಎಷ್ಟಿದೆ ಏನಿದೆ ಅಂತ ಮುಂದೆ ಹೋಗ್ತಾ ನೋಡೋಣ ಬನ್ನಿ. ಈಗ ಎಲ್ಲ ಹಸುಗಳೆಲ್ಲ ಬರ್ತಿದೆ. ಬನ್ನಿ, ಈಗ ಸಂಕ್ರಾಂತಮ್ಮ ದೇವಸ್ಥಾನ ಹತ್ರ ಹೋಗೋಣ. ಅಲ್ಲಿಂದ ಹೇಗಿರುತ್ತೆ ಅಂತ ನೋಡೋಣ. ನಮ್ಮೂರಲ್ಲಿರೋ ಜೋಡೆತ್ತುಗಳು ಇವೆ. ಬನ್ನಿ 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 ಬನ್ನಿ. ಎಂಟ್ರಿಗೆ ಈಗ ಪಟಾಕಿ ಹೊಡೆದು ಈಗ ಇಲ್ಲಿಂದ ಸ್ಟಾರ್ಟ್ ಹೋಗೋಣ ಬನ್ನಿ. ಇಲ್ಲಿ ಒಂದು ಹಸುದೆ. ಏನೋ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏನು ಹೇಳ್ತಾ ಅವನಿಗೆ ಅರ್ಥ ಆಯ್ತಲ್ಲ. ಇಲ್ಲಿ ಮುಂದೆ ಈಗ ನಮ್ಮೂರಲ್ಲಿ ಪೂಜೆ ಮಾಡ್ತಾರೆ, ನೋಡೋಣ ಬನ್ನಿ, ತೋರಿಸ್ತೀನಿ. ಹೋಗೋಣ ಈಗ.
360 ಕ್ಯಾಮ್ರಾ ಎಲ್ಲ ಎತ್ಕೊಂಡು ನಾನು ಇದೇ ನಿಂಗೆ ಮುರಿದವರಂದೇನೆ.
ಏ ದನ ಇರೋರು ಎತ್ಕೊಳ್ರಪ್ಪ, ಎತ್ಕೊಳ್ಳಿ, ದನ ಬಂದಿರೋ ಎತ್ಕೊಳ್ಳಿ.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಇನ್ನೇನು ಶುರು ಆಗಿದೆ. ಇದು ನಮ್ಮ ಕಡೆ ಮಾಡೋದು ಒಂಥರ ಶಾಸ್ತ್ರ ಇದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ಫೈರ್ ಮಾಡೋಣ. ಎಲ್ಲ ರೆಡಿ ಮಾಡ್ತಿದ್ದಾರೆ. ಇವಾಗ ಇನ್ನೇನು ಬೆಂಕಿ ಹಾಕಿ ಅದ್ರ ಮೇಲೆ ಹಸುನ ಆರಿಸೋದೆ. ಬನ್ನಿ ರೆಡಿ ಮಾಡೋಣ ಈಗ ಹೋಗಿ. ಈಗ ಗರಿಯೆಲ್ಲ ಹಾಕಿ ಬೆಂಕಿ ಹಾಕೋಕ್ಕೆಲ್ಲ ಸಿದ್ಧ ಮಾಡ್ಕೋತಾ ಇದೀವಿ. ಬನ್ನಿ ನೋಡೋಣ. ಅಣ್ಣ ಅಣ್ಣ ಆಯ್ತು ಆಯ್ತು, ಓಕೆ. ಗರಿ ಜಾಸ್ತಿ ಆಯ್ತು ಅಣ್ಣ. ಅದೊಂದು ಒಂಟ್ಮುಳಿ ಬಿಡೋಣ ಒಲಿ. ಅದೊಂದು ನಿಲ್ಸ್ಬಿಡ ಬಿಡು. ಅವ್ನು ಬಡ್ಡು ಬಿಟ್ಟಲ್ಲ ಅವನು. ಹೋಗ್ಬಿಡೋಣ ಹೋಗ್ಬಿಡೋಣ ಹೋಗ್ಬಿಡೋಣ. ಏನು ಮಕ್ಕಳಪ್ಪ ಹಿಂಗೆ ಹೋಯ್ತಾರೆ ಅಂತ. ಹಾಂ ಹ್ಞೂ ಬಂಬಿಡಿ ಬಂಬಿಡಿ ಬಂಬಿಡಿ. ಇಲ್ಲಿ ಕಾಣ್ತಾರೆ ನೋಡ. ಈಗ ಎಲ್ಲ ವಾಹನಗಳನ್ನ ನಿಲ್ಲಿಸ್ಬಿಟ್ಟು ಎಲ್ಲ ಪೂಜೆ ಆಯಿತು. ಈಗ ಫೈರ್ ಹಾಕೋದೆ. ಈಗ ನೋಡೋಣ ಹೇಗೆ ಹೇಗೆ ಯಾವ್ಯಾವ ಥರ ಆರಿಸ್ತಾರೆ ನೋಡೋಣ ಬನ್ನಿ. ಈಗ ಹಾಕ್ತಾ ಇದೀವಿ ಬೆಂಕಿನ. ಸುರೇಶ್ ಅಣ್ಣ ಹಾಕು. ಯಾರು ಯಾವ ಥರ ಹಾಕ್ತಾರೆ ನೋಡೋಣ.
ಸರಿಯಾಗಿ ಆಗ್ತಿಲ್ಲ ಇವರು.
ಎಲ್ಲ ಸುಟ್ಟೆ ಹೋಯ್ತು ಸಾಕಾಕಿಲ್ಲ ಅಂತ. ನಾವು ಪೂರ್ತಿ ಬೆಂದು ಅಂತ ಆನೆ.
ಓ ಬನ್ನಿ ಬನ್ನಿ. ಈ ಓಡರ್ ಯಾರ್ದಲ್ಲ. ಏಯ್ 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 ಓ ಏ ಸುಮ್ಮನೆ ಯಾಕೋ. ವಾ, ಬೆಂಕಿಲೇ ನಿಂತ್ಕೊಂಡ್ಬಿಡ್ತದು. ವಾ, ಬೇಲಿಗೆ. ವಾ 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 ಓ ಹಾಕ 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 ಹಾಕ. ಓ ಪವನ, ಹಾಕ ಹಾಕ ಹಾಕ. ಕೆಚ ಕೆಚ ಹಾಕ. ಹಾ, ಸೂಪರ್ ಸೂಪರ್. ಥೂ, ಕೌಶಿ ಹಾಕೋ ಆಡ್ತಾರ. ಲಚ್ಚ.
ಅಂದ್ರೆ ಬೂದಿ ಎತ್ಕೊಳ್ಳೋಕೆ ಕಾಯ್ತಿರೋದು ನೋಡಿ, ಎಲ್ಲ ತುಂಬ್ಕೋತಿದ್ದಾರೆ. ಯಾಕಂದ್ರೆ ಇದು ಮನೆ ಬಾಗಿಲು ತಗೊಂಡೋಗಿ ಹಾಕ್ಬೇಕು ಅನ್ನೋದೊಂದು ಪದ್ಧತಿ. ಅದಕ್ಕೆ ಎಲ್ಲರೂ ಎಲ್ಲ ಎಲ್ಲರೂ ನಿಂತ್ಕೊಂಡು ಎಲ್ಲ ಇದು ಮಾಡ್ತಿದ್ದಾರೆ. ಯಾವ ಗಾಡಿಗಳನ್ನು ಬಿಡ್ತಲ್ಲ, ಅಲ್ಲಿ ಗಂಟ ಜಾಮ್ ಆಗಿದೆ. ಮತ್ತೆ ಮನೆ ಇರೋ ಗಂಟ ಇದೆ ಎಲ್ಲ. ಇದು ನಮ್ಮೂರು ಜಗಣ ಅಂತ. ಆಯ್ ಜಗಣ. ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಸಂಕ್ರಾಂತಿ ಅಣ್ಣ, ನಿಮ್ ಕೂಡ ಹ್ಯಾಪಿ ಸಂಕ್ರಾಂತಿ ಅಣ್ಣ. ಹಸ ಅನ್ಕೊಂಡು ಗಾಡಿನ ಕಿಚಾಯಿಸ್ತವ್ರೆ ನೋಡಿ, ಹೇಗೆ ಕಿಚಾಯಿಸ್ತಾರೆ ನೋಡೋಣ. ಬಿಡ ಬಿಡ, ಜಾ ಬಿಡ, ಜಾ ಬಿಡ, ಬೇಡ, ಜಾ ಬಿಡ. ಹೋಗೋಣ ಹೋಗೋಣ. ಹತ್ತಿಸಣ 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 ಹತ್ತಿಸಣ. ಕ್ಲಿಯರ್ ಮಾಡಿದ್ರು, ಕ್ಲಿಯರ್ ಮಾಡ್ಬಿಡೋಣ ಈಗ. ನೋಡಿ, ಬೆಂಕಿಲೇ ಹೋದ ಶೂರ. ಎಲ್ಲ ಮುಗೀತು. ರೋಡ್ ಕ್ಲಿಯರ್ ಮಾಡ್ಬಿಟ್ಟು ಹೊರಡೋಣ ಇಲ್ಲಿಂದ. ಯಾಕೆ ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ಏಯ್!